ಪ್ರೀತಿಯ ವೀಕ್ಷಕರೇ, Naturelifedk YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕೆಂಪು ಹವಳವನ್ನು ಧರಿಸುವುದರಿಂದ ನಮಗೆ ಆರೋಗ್ಯದ ಯಾವ ಸಮಸ್ಯೆಗೆ ಪರಿಹಾರ ನೀಡುತ್ತದೆ, ಇದನ್ನು ಏಕೆ ಧರಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಹವಳವು ಸಮುದ್ರದ ಉತ್ಪನ್ನವಾಗಿದೆ. ಇದು ಸುಣ್ಣದ ಅಸ್ಥಿ ಪಂಜರಗಳಿಂದ ಕೂಡಿರುತ್ತದೆ. ಇದು ಮುಖ್ಯವಾಗಿ ಕ್ಯಾಲ್ಸಿಯಂ ಕಾರ್ಬೋನೇಟಿನಿಂದ ಕೂಡಿದೆ. ಕೆಂಪು ಹವಳವನ್ನು ಧರಿಸಿದವರಲ್ಲಿ ಧೈರ್ಯವನ್ನು ತುಂಬುತ್ತದೆ ಎಂದು ಹೇಳಲಾಗುತ್ತದೆ. ಇದು ರಕ್ತ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಇದು ಸಾಮಾನ್ಯವಾಗಿ ಕೆಂಪು ಬಣ್ಣವನ್ನು ಹೊಂದಿರುತ್ತದೆ. ಮಂಗಳನಿಂದ ಸೂಚಿಸುವ ರೋಗಗಳಾದ ಜ್ವರ, ಕೆಮ್ಮು, ಪಿತ್ತರಸದ ದೂರುಗಳು, ಸಿಡುಬು, ತಲೆನೋವು, ಫೈಲ್ಸ್, ಬಾವು, ದಡರ ಇತ್ಯಾದಿಗಳಿಂದ ಚೇತರಿಸಿಕೊಳ್ಳುತ್ತದೆ. ಹವಳದಲ್ಲಿ ಹಲವು ರೂಪಗಳಿವೆ. ಆದರೆ ಉತ್ತಮ ಗುಣಮಟ್ಟದ ಕೆಂಪು, ಗುಲಾಬಿ, ನೀಲಿ, ಕಪ್ಪು ಮತ್ತು ಬಿಳಿ ಹವಳಗಳನ್ನು ಮಾತ್ರ ಆಭರಣಗಳಲ್ಲಿ ಬಳಸಲಾಗುತ್ತದೆ. ಫ್ರೆಂಡ್ಸ್, ನಿಮಗೆ ಈ ಟಿಪ್ಸ್ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಕೆಂಪು ಹವಳವನ್ನು ಧರಿಸುವುದರಿಂದ ಏನೆಲ್ಲ ಲಾಭಗಳು ಸಿಗುತ್ತವೆ ಎಂಬುದನ್ನು ಇವಾಗ ನೋಡೋಣ. ಒಂದು, ಕೆಂಪು ಹವಳವು ಮಂಗಳನಿಂದ ಆಳಲ್ಪಡುವುದರಿಂದ ಯಾರು ಹವಳವನ್ನು ಧರಿಸುತ್ತಾರೆಯೋ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತಂತೆ. ಎರಡು, ಕೆಂಪು ಹವಳವನ್ನು ಧರಿಸುವುದರಿಂದ ಮತ್ತೊಂದು ಪ್ರಯೋಜನ ಅಂದರೆ ನಿಮ್ಮ ಆಲಸ್ಯ ದೂರವಾಗುತ್ತದೆ. ನೀವೇನಾದರೂ ಕೆಲಸವನ್ನ ಪದೇ ಪದೇ ಮುಂದಕ್ಕೆ ದೂಡುತ್ತಿದ್ದರೆ ಈ ಸಮಸ್ಯೆಗಳು ದೂರವಾಗುತ್ತವೆ. ಮೂರು, ಕೆಂಪು ಹವಳವು ವ್ಯಕ್ತಿಯ ಮಾನಸಿಕ ಯೋಗಕ್ಷೇಮದ ಮೇಲೆ ಅದು ಧನಾತ್ಮಕ ಪ್ರಭಾವ ಬೀರುತ್ತದೆ. ನೀವು ಖಿನ್ನತೆಯಿಂದ ಬಳಲುತ್ತಿದ್ದರೆ ಈ ಕೆಂಪು ಹವಳವನ್ನು ಧರಿಸಿಕೊಳ್ಳಬಹುದು. ನಾಲ್ಕು, ಕೆಂಪು ಹವಳವು ಶತ್ರುಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ಅಪಘಾತಗಳು, ಕಡಿತಗಳು, ಗಾಯಗಳು ಇದರಿಂದಲೂ ಸಹ ನಿಮ್ಮನ್ನು ಸಾಧ್ಯವಾದಷ್ಟು ರಕ್ಷಣೆ ನೀಡುತ್ತದೆ. ಐದು, ಕೆಂಪು ಹವಳವನ್ನು ಧರಿಸುವುದರಿಂದ ದಾಂಪತ್ಯಗಳಿಗೆ ಆಗುವ ಮತ್ತೊಂದು ಪ್ರಯೋಜನ ಏನೆಂದರೆ ಕೆಂಪು ಹವಳವು ದಾಂಪತ್ಯದಲ್ಲಿ ಕೋಪವನ್ನು ತಗ್ಗಿಸಲು ಮತ್ತು ವೈಯಕ್ತಿಕ ಸೌಮ್ಯರಸವನ್ನು ಕಡಿಮೆ ಮಾಡಿಕೊಳ್ಳಲು ಸಹಕರಿಸುತ್ತದೆ.
ಆರು, ಶಸ್ತ್ರಾಸ್ತ್ರ ಪಡೆಗಳಿಗೆ ಸೇರಲು ಬಯಸುವವರು ಕೆಂಪು ಹವಳವನ್ನು ಧರಿಸಬೇಕು. ಇದರ ಶಕ್ತಿಯು ನಿಮಗೆ ಸಕ್ರಿಯವಾಗಿರಲು ಮತ್ತು ಸವಾಲುಗಳನ್ನು ಸುಲಭವಾಗಿ ನಿಭಾಯಿಸಲು ಶಕ್ತಿಯನ್ನು ನೀಡುತ್ತದೆ. ಏಳು, ನೀವು ಕತ್ತಲೆಯ ಭಯವನ್ನು ಹೊಂದಿದರೆ ಈ ಹವಳದ ಉಂಗುರವನ್ನು ಧರಿಸಿ. ಇದು ನಿಮ್ಮಲ್ಲಿರುವ ಭಯವನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ. ಎಂಟು, ಕೆಂಪು ಹವಳವನ್ನು ಧರಿಸುವುದರಿಂದ ನಿಮ್ಮಲ್ಲಿರುವ ದದ್ದುಗಳು, ಮೊಡವೆಗಳು ಮತ್ತು ಚರ್ಮದ ಇನ್ನಿತರ ಸಮಸ್ಯೆಗಳು ಕೂಡ ದೂರ ಆಗಬಹುದು. ಒಂಬತ್ತು, ಕೆಂಪು ಹವಳವನ್ನು ಧರಿಸುವುದರಿಂದ ನಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಇನ್ನು ದುಷ್ಟ ಕಣ್ಣು ಮತ್ತು ಮಾಟ ಮಂತ್ರದಿಂದ ನಿಮ್ಮನ್ನು ರಕ್ಷಣೆ ಮಾಡುತ್ತದೆ. ಹತ್ತು, ಗರ್ಭಾವಸ್ಥೆಯಲ್ಲಿ ಕೆಂಪು ಹವಳವನ್ನು ಧರಿಸುವುದರಿಂದ ಗರ್ಭಪಾತದ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಪಾರ್ಶ್ವವಾಯು, ಮುಟ್ಟಿನ ಸಮಸ್ಯೆಗಳನ್ನು ಸಹ ಗುಣಪಡಿಸುತ್ತದೆ. ಹನ್ನೊಂದು, ನಿಮಗೆ ಸ್ಟೇಜ್ ಫಿಯರ್ ಇದ್ರೂ ಕೂಡ ಕೆಂಪು ಹವಳವನ್ನು ಧರಿಸುವುದರಿಂದ, ಏಕೆಂದರೆ ಅದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಈ ರೀತಿ ಕೆಂಪು ಹವಳವನ್ನು ಧರಿಸುವುದು ತುಂಬಾನೇ ಒಳ್ಳೆಯದು. ಆದರೆ ನೀವು ಯಾವುದಕ್ಕೂ ಮೊದಲು ತಜ್ಞರನ್ನು ಸಂಪರ್ಕಿಸಿ ಧರಿಸಿ ಧರಿಸಿದರೆ ಇನ್ನಷ್ಟು ಉತ್ತಮ ಫಲಿತಾಂಶ ಸಿಗುತ್ತದೆ ಎಂದು ಹೇಳಲು ಇಷ್ಟಪಡುತ್ತೇನೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಹವಳದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.